ಅವರಿಗೆ ನಾನು ಇವತ್ತಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 135ನೆಯ ಜಯಂತಿ ನಿಮಿತ್ತವಾಗಿ ಈ ಆಯೋಜನ ಕಾರ್ಯಕ್ರಮವನ್ನು ಏರ್ಪಡಿಸಿದಂಥ ಅವರ ಕಮಿಟಿ ವತಿಯಿಂದ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದರಂತೆ ಎಲ್ಲ ನಾಯಕರು ಈಗಾಗಲೇ ತಥಾಗತ ಭಗವಾನ್ ಬುದ್ಧರ ಆಶ್ರಯದಲ್ಲಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಿಯೋಜಿತ ಮೂರ್ತಿಯ ಪ್ರತಿಷ್ಠಾಪನೆಯ ಅಂಗವಾಗಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಸರ್ವ ನಾಗರಿಕರಿಗೂ, ಸರ್ವ ಸಮುದಾಯದ ನಾಯಕರಿಗೂ ನಾನು ಎಲ್ಲರ ಪರವಾಗಿ ತಮ್ಮೆಲ್ಲರಿಗೂ ಜೈ ಭೀಮ್ ನಮನಗಳನ್ನು ಸಲ್ಲಿಸ್ತಾ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಅದರಂತೆ ತಥಾಗತ ಭಗವಾನ್ ಬುದ್ಧರ ಬೌದ್ಧ ಧರ್ಮದ ವಿಧಿವಿಧಾನಗಳ ಪ್ರಕಾರ ಈ ಕಾರ್ಯಕ್ರಮ ನೆರವೇರ್ತಾ ಇದೆ. ಈ ಕಾರ್ಯಕ್ರಮವು ಬೌದ್ಧ ಧರ್ಮದ ತ್ರಿಶರಣ ಪಂಚಶೀಲದೊಂದಿಗೆ ಪಠಣ ಪ್ರಾರಂಭ ಆಗ್ತಾ ಇದೆ. ಅದಕ್ಕೂ ತಮ್ಮ ಸಹಕಾರವನ್ನು ವ್ಯಕ್ತಪಡಿಸಬೇಕಂತೇಳಿ ನಾನು ಇನ್ನೊಮ್ಮೆ ಮತ್ತೊಮ್ಮೆ ತಮ್ಮೆಲ್ಲರನ್ನ ವಿನಂತಿಪೂರ್ವಕವಾಗಿ ಕೇಳ್ಕೊತಾ ಇದ್ದೇನೆ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧಂ ಶರಣಂ ಗಚ್ಛಾಮಿ. ಧಮ್ಮಂ ಶರಣಂ ಗಚ್ಛಾಮಿ. ಸಂಘಂ ಶರಣಂ ಗಚ್ಛಾಮಿ. ದುತಿಯಂಪಿ ಬುದ್ಧಂ ಶರಣಂ, ದುತಿಯಂಪಿ ಧಮ್ಮಂ ಶರಣಂ ಗಚ್ಛಾಮಿ. ದುತಿಯಂಪಿ ಸಂಘಂ ಶರಣಂ ಗಚ್ಛಾಮಿ. ತೃತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ. ತೃತೀಯಂಪಿ ಧಮ್ಮಂ, ತೃತೀಯಂಪಿ ಸಂಘಂ ಶರಣಂ ಗಚ್ಛಾಮಿ. ಪಾಣಾತಿಪಾತಾ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ.
TEJ PRABHU NEWSಗೆ ಸ್ವಾಗತ. ಸಂವಿಧಾನ ಶಿಲ್ಪಿ, ಮಹಾಮಾನವತಾವಾದಿ, ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ 134ನೇ ಜನ್ಮ ದಿನಾಚರಣೆ ನಿಮಿತ್ತವಾಗಿ ಮೊದಲಿಗೆ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ಸಂಕೇಶ್ವರ ಪುರಸಭೆಯಲ್ಲಿರುವ ಉದ್ಯಾನವನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಮಾಡುವ ನಿಯೋಜಿತ ಜಾಗದಲ್ಲಿ ಇಂದು ಅಡಿಗಲ್ ಸಮಾರಂಭ ಅರ್ಥಾತ್ ಪಾಯಾಭರಣಿ ಕಾರ್ಯಕ್ರಮ ಬೌದ್ಧ ಧರ್ಮ ವಿಧಿವಿಧಾನ ಪ್ರಕಾರ ನಡೆಯಿತು. ಇಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 21 ಅಡಿಯ ಕಂಚಿನ ಪುತ್ಥಳಿ ಅನಾವರಣ ಆಗಲಿದೆ. ಈ ಕಂಚಿನ ಪುತ್ಥಳಿಯನ್ನು ಕತ್ತಿ ಬಂಧುಗಳು ದೇಣಿಗೆ ಆಗಿ ನೀಡಲಿದ್ದಾರೆ.
ಇಂದು Bharat Ratna Shri Baba Saheb Ambedkar ಅವರ ಜನ್ಮದಿನದಂದು ನಮ್ಮ ಸಂಕೇಶ್ವರದ ಪುರಸಭೆಯಲ್ಲಿ ಉದ್ಯಾನವನದಲ್ಲಿ ಅವರ ಒಂದು ಪುತ್ಥಳಿಯ ಕಾರ್ಯಕ್ರಮ ನೆರವೇರಿದ್ದಕ್ಕೆ ನಮ್ಮೆಲ್ಲರ ಒಂದು ಉತ್ಸಾಹ ಅತ್ಯಂತ ಹೆಚ್ಚಾಗಿದ್ದು, ಇವತ್ತು ಈ ಒಂದು ಕಾರ್ಯಕ್ರಮ ನಡೀಬೇಕಾದರೆ ಅದರ ಹಿಂದೆ ದಲಿತ ವರ್ಗದವರಾಗಿದ್ದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶದ ಒಂದು ಆರ್ಥಿಕ ಮಟ್ಟವಾಗಲಿ, ಒಂದು ಸಂವಿಧಾನವಾಗಲಿ, ಒಂದು ಗಟ್ಟಿಯಾದಂಥ ಸಂವಿಧಾನವನ್ನು ಅಷ್ಟೇ ನಿರ್ಮಿಸುವುದಲ್ಲದೆ ನಮ್ಮ ಸ್ವಿಸ್ ಬ್ಯಾಂಕನ್ನು ಕೂಡ ಅವರು ಹೇಳಿದಂಥ ಒಂದು ನಿರ್ಣಯಗಳಿಂದ ಇವತ್ತು ನಡೀತಾ ಇದೆ. ಅವರ ಒಂದು ಜ್ಞಾನದ ಮಟ್ಟ ಅಂತಂದರೆ ಒಂದು ನಮ್ಮ ದೇಶಕ್ಕಷ್ಟೇ ಅಲ್ಲದೆ ಇಡೀ ವಿಶ್ವಕ್ಕೆ ಒಂದು ಮಾದರಿಯಾದಂಥ ಅಂಥ ಒಂದು ಮಾನವ ನಮ್ಮ ಭೂಮಿಯಲ್ಲಿ ಜನ್ಮ ತಾಳಿದ್ದಕ್ಕೆ ನಮ್ಮೆಲ್ಲರ ಒಂದು ಸ್ವಾಭಿಮಾನ. ಅವರ ಒಂದು ಹಾಕಿಕೊಟ್ಟಂಥ ಬುನಾದಿಗಳನ್ನು ನಾವೆಲ್ಲ ಕಟ್ಟುನಿಟ್ಟಾಗಿ ನೆರವೇರಿಸಿದಾದರೆ ಮಾತ್ರ ನಮ್ಮ ದೇಶ ಉಳಿಲಿಕ್ಕೆ ಸಾಧ್ಯ ಇದೆ. ಯಾಕಂತಂದರೆ ಕೆಲವೊಬ್ಬರಲ್ಲಿ ಏನಂತಂದರೆ
ಈ ಅಡಿಗಲ್ ಸಮಾರಂಭದಲ್ಲಿ ಉಪಸ್ಥಿತಿ ಪುರಸಭೆ ಸದಸ್ಯರು ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಚಿದಾನಂದ್ ಕರ್ದನವರ್, ವಿನೋದ್ ನಾಯ್ಕ್, ಅವಿನಾಶ್ ನಲವಡೆ, ದಿಲೀಪ್ ಹೊಸ್ಮನಿ, ತಬ್ರೇಜ್ ಹಜರತ್ಬಾಯಿ, ಪ್ರವೀಣ್ ನೇಸ್ರಿ, ರೂಪ್ ಸಿಂಗ್ ನಾಯ್ಕ್, ಪ್ರಶಾಂತ್ ಕೋಳಿ, ಮಹೇಶ್ ಹಟ್ಟಿವಳಿ, ಸಂಕೇಶ್ವರ್ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರು ಸಂತೋಷ್ ಮುಡಸಿ, ಹಿರಿಯ ಮುಖಂಡರಾದ ಶಂಕರ್ರಾವ್ ಹೆಗಡೆ, ರವೀಂದ್ರ ಕಾಂಬ್ಳೆ, ಅಡ್ವೊಕೇಟ್ ಸುರೇಶ್ ಮರಡಿ, ಅಡ್ವೊಕೇಟ್ ಮಂಜು ಮರಡಿ, ಪರಶುರಾಮ್ ಗಸ್ತಿ, ಅಡ್ವೊಕೇಟ್ ಪ್ರಕಾಶ್ ಇಟೇಕರ್, ಶಿವು ಸಮಕ್ನವರ್, ಪರಶುರಾಮ್ ಕೋಳಿ, ಚಿದಾನಂದ್ ವಾರ್ಕರಿ, ಮುಕ್ತಾರ್ ನದಾಫ್, ಅಲ್ತಾಫ್ ಶಾಯಣ್ಣವರ್, ಅನಿಲ್ ಹುಕ್ಕೇರಿ, PSI Raghavendra Khot, Narayan Kadam, ಮಾಜಿ ನಗರಾಧ್ಯಕ್ಷರು ಔಟೇಸರ್, ಮುಖಂಡರಾದ ಪೆಡ್ನೇಕರ್, ಸುರೇಶ್ ಪಾಟೀಲ್, ಗುತ್ತಿಗೆದಾರರು ಹಾಗೂ ಇಂಜಿನಿಯರರು ಮತ್ತು ಅಭಿಮಾನಿಗಳು, ಸಂಕೇಶ್ವರದ ನಾಗರಿಕರು ಉಪಸ್ಥಿತರಿದ್ದರು. ತೇಜ್ ಪ್ರಭು ನ್ಯೂಸ್, ಸಂಕೇಶ್ವರ.
ಎಲ್ಲರ ಬೇಡಿಕೆಯಾಗಿತ್ತು. ಸಂಕೇಶ್ವರ ಪುರಸಭೆ ಉದ್ಯಾನವನದಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಹಾಗೂ ಮಹಾಮಾನವತಾವಾದಿ ಆದಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಆಗಬೇಕಂತೇಳಿ ಆ ಆಸೆಗೆ ಇವತ್ತು ಒಂದು ಕನಸನ್ನು ಮೂಡಿಸುವಂತಹ ಅಡಿಗಲ್ಲ ಸಮಾರಂಭ ಕಾರ್ಯಕ್ರಮವನ್ನು ಎಲ್ಲ ಸಂಕೇಶ್ವರದ ಎಲ್ಲ ಸಮುದಾಯದ ನಾಯಕರ ನೇತೃತ್ವದಲ್ಲಿ ಇವತ್ತು ಅಡಿಗಲ್ಲ ಸಮಾರಂಭವನ್ನು ಮಾಡಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಎಲ್ಲ ಸಮುದಾಯದ ನಾಯಕರು ಇದೇ ರೀತಿಯಾಗಿ ಸಹಕಾರ, ಸಲಹೆ ಹಾಗೂ ಮಾರ್ಗದರ್ಶನ ನೀಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಕಂಚಿನ ಪುತ್ಥಳಿ ಅನಾವರಣವನ್ನ ಇಲ್ಲಿ ಈ ಸ್ಥಳದಲ್ಲಿ ಮಾಡಬೇಕಂತೇಳಿ ಎಲ್ಲರ ಆಸೆ ಆಗಿದೆ. ಆ ಆಶೆಯನ್ನು ಪೂರೈಸಲು ತಾವೆಲ್ಲರೂ ಸಹಕಾರ ನೀಡಿದ್ದಕ್ಕೆ ನಮ್ಮೆಲ್ಲ ಸಮುದಾಯದ ಪರವಾಗಿ ಮೊದಲು ಧನ್ಯವಾದಗಳು ಹೇಳ್ತೇನೆ.
ಗಚ್ಛಾಮಿ. ಇವತ್ತಿನ ದಿವಸ ದೇಶ ಕಂಡ ಮಹಾನ್ ವ್ಯಕ್ತಿಯಾದಂಥ ಭಾರತ ರತ್ನ, ವಿಶ್ವ ರತ್ನ, ವಿಶ್ವ ಚೇತನಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 135ನೇ ಜನ್ಮದಿನ. ಆ ಜನ್ಮದಿನ ದಿವಸ ಇವತ್ತಿಂದ ಸಂಕೇಶ್ವರ ಪುರಸಭೆಯಲ್ಲಿ ಸಾಧಾರಣ 3 ವರ್ಷದಿಂದ ಆಗಬೇಕಂತ ಈ ಪುತ್ಥಳಿ ಉದ್ಘಾಟನೆ ಕೆಲವೊಂದು ಕಾರಣದಿಂದ ವೇಳೆಯಾಗಿದೆ. ಆ ಪುತ್ಥಳಿ ಪಾಯಾಭರಣಿ ಸಮಾರಂಭ, ಪುತ್ಥಳಿ ಪಾಯಾಭರಣಿಯ ಕಟ್ಟಡವನ್ನು ಇವತ್ತಿನ ದಿವಸ ನಮ್ಮ ಎಲ್ಲ ಸಮಾಜದ ಬಾಂಧವರು.